ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಮಿಷಿನ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಟಿಪ್ಸ್ಗಳು ನಿಮಗೆ ಯೂಸ್ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಬಟನನ್ನು ಪ್ರೆಸ್ ಮಾಡಿ. ಮಿಷಿನನ್ನು ನಾವು ಎಷ್ಟೇ ನೀಟಾಗಿ ಇಟ್ಕೊಂಡಿದ್ರೂ ಕೂಡ ಕೆಲವೊಂದು ಬಾರಿ ಮಿಷಿನು ಏನಾಗ್ತಾ ಇರುತ್ತೆ, ಈ ಬಾಬಿನ ಹತ್ರ ತುಂಬ ದಾರಗಳು ಸಿಕ್ಕಾಕೊಂಡು ಮಿಷಿನು ತುಳಿಯೋದಕ್ಕೆ ಆಗಲ್ಲ, ತುಂಬಾ ಟೈಟಾಗಿ ಅನಿಸ್ತಾ ಇರುತ್ತೆ. ಅಂಥ ಟೈಮ್ನಲ್ಲಿ ನಾವು ಮಿಷಿನ್ ಎಲ್ಲವನ್ನು ಕೂಡ ನೀಟಾಗಿ ಬಾಬಿನ ಹತ್ರ ಏನಿದೆ ಈ ಪಾಯಿಂಟು ಇಲ್ಲಿ ನೀಟಾಗಿ ಕ್ಲೀನಾಗಿ ಒಂದು ಬಟ್ಟೆಯಿಂದ ಎಲ್ಲವನ್ನು ಒರೆಸ್ಕೊಳ್ಬೇಕು. ಹಾಗೆಯೇ ಯಾವುದಾದ್ರೂ ದಾರ ಇದ್ದರೆ ತೆಕ್ಕೊಳ್ಬೇಕಾಗತ್ತೆ. ನಾವು ಕಣ್ಣಿಗೆ ಕಾಣುವಂಥ ದಾರವನ್ನು ತೆಕ್ಕೊಂಡಿರ್ತೀವಿ, ಆದರೆ ಕೆಲವೊಂದು ಕಣ್ಣಿಗೆ ಕಾಣದಂಥ ದಾರಗಳು ಒಳಗಡೆ ಸಿಕ್ಕಾಕೊಂಡಿರುತ್ತೆ. ಅಂಥ ಟೈಮ್ನಲ್ಲಿ ನಾವು ನೋಡಿ ಈ ರೀತಿಯಾಗಿ ಒಂದು ಸ್ವಲ್ಪ ಬೆಂಕಿ ಕಡ್ಡಿನಲ್ಲಿ ಬೆಂಕಿಯನ್ನು ಹಚ್ಕೊಂಡು ಈ ರೀತಿ ಬಾಬಿನ್ ಕೇಸ್ ಹಾಕೋ ಜಾಗ ಏನಿದೆ ಇದರಲ್ಲಿ ನಾವು ಎಲ್ಲವನ್ನು ನೀಟಾಗಿ ಈ ರೀತಿ ಬೆಂಕಿಯಿಂದ ನಾವು ಇಟ್ಕೊಂಡ್ವಿ ಅಂದರೆ ಅಲ್ಲಿರುವಂಥ ಸಣ್ಣ ಸಣ್ಣ ದಾರಗಳು ಕೂಡ ನೀಟಾಗಿ ಕ್ಲಿಯರ್ ಆಗಿ ಹೋಗ್ಬಿಡುತ್ತೆ. ಇದರಿಂದ ನಮಗೆ ಮಿಷಿನ್ ಕೂಡ ನೀಟಾಗಿ ವರ್ಕ್ ಮಾಡುತ್ತೆ. ಏಕೆಂದರೆ ಈ ನಾವು ಬಟ್ಟೆಯನ್ನು ಹೊಲಿದಾಗ ದಾರಗಳು ಕೆಲವೊಂದು ಸಲ ನಮಗೆ ಗೊತ್ತಿಲ್ಲದೇ ಒಳಗಡೆ ಸೇರಿಕೊಂಡಿರುತ್ತೆ. ಅಂತಹ ಟೈಮ್ನಲ್ಲಿ ನಾವು ಈ ರೀತಿಯ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ದಾರಗಳೆಲ್ಲವನ್ನು ಕೂಡ ಈ ಬೆಂಕಿ ಏನಿದೆ ಇದರ ಹಬೆಗೆ ದಾರವೆಲ್ಲ ಮೆಲ್ಟಾಗಿ ನೀಟಾಗಿ ಹೊರಟೋಗುತ್ತೆ. ಇದರಿಂದ ಏನೇ ಮಿಷಿನು ಟೈಟ್ ಆಗೋದಿಲ್ಲ, ನೀಟಾಗಿ ಮಿಷಿನು ಹೊಲಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆಯೇ ನಾವು ದಾರವನ್ನು ಸೂಜಿಗೆ ಪೋಣಿಸೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಲ್ವ, ಕೆಲವೊಬ್ಬರು ದಾರಗಳನ್ನು ಪೋಣಿಸ್ಕೊಳ್ಳೋದಕ್ಕೆ ಈಸಿಯಾಗಿ ಯಾವ ರೀತಿ ಪೋಣಿಸ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಸ್ಟೀಲ್ ಸ್ಕ್ರಬ್ಬರ್ಗಳು ಇದ್ದೇ ಇರುತ್ತಲ್ವ, ಈ ಸ್ಕ್ರಬ್ಬರ್ನಿಂದ ನಾವು ಒಂದು ಎಳೆ ಸ್ಕ್ರಬ್ಬರ್ನ ಈ ರೀತಿ ದಾರದ ರೀತಿ ಇರುತ್ತಲ್ವ, ಇದನ್ನು ಒಂದೆಳೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ನಾವು ಮಿಷಿನ್ಗೆ ಆಗ್ಬೋದು ಅಥವಾ ಈ ರೀತಿ ಸೂಜಿಗಳಿಗಾಗ್ಬೋದು ಈಸಿಯಾಗಿ ನಾವು ದಾರಗಳನ್ನು ಪೋಣಿಸ್ಕೊಳ್ಬೋದು. ನೋಡಿ, ಒಂದು ಬಟನ್ಗೆ ನಾನಿಲ್ಲಿ ಈ ದಾರವನ್ನು ಹಾಕ್ಕೊಂಡು ಸ್ವಲ್ಪ ಈ ರೀತಿ ಟ್ವಿಸ್ಟ್ ಮಾಡಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಮೇಲ್ಗಡೆ ಭಾಗವನ್ನು ಅಷ್ಟೇ ಒಂದು ರೌಂಡ್ ಶೇಪು ಬರೋ ರೀತಿಯಲ್ಲಿ ನಾವು ಇದನ್ನು ಕೂಡ ಈ ರೀತಿ ಟ್ವಿಸ್ಟ್ ಮಾಡಿಕೊಂಡ್ರೆ ಸಾಕು, ಒಂದು ರೌಂಡ್ ಶೇಪ್ನಲ್ಲಿ ಬರುತ್ತೆ. ಇನ್ನು ಮಿಕ್ಕಿದ್ದನ್ನು ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಕಟ್ ಮಾಡಿಕೊಂಡ ನಂತರ ನಾವು ಈ ದಾರವನ್ನು ಯಾವ ರೀತಿ ಸೂಜಿಗೆ ಹಾಕ್ಕೊಳ್ಳೋದಂತೇಳಿ ತೋರಿಸ್ತೀನಿ ನೋಡಿ. ಈಗ ಇಲ್ಲಿ ಸೂಜಿಯನ್ನು ತೆಗೆದುಕೊಂಡಿದ್ದೀನಿ. ಸೂಜಿಗೆ ನಾವು ಇಲ್ಲಿ ಮಾಡ್ಕೊಂಡಿದ್ದೀವಲ್ಲ ಈ ಹೋಲ್ನ ರೀತಿ ಇರುವಂಥದ್ದನ್ನ ನಾವು ಇಲ್ಲಿ ಸೂಜಿಗೆ ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ಪ್ರೆಸ್ ಮಾಡಿ ಒಳಗಡೆ ನುಗ್ಗಿಸ್ಕೊಳ್ಬೇಕಾಗತ್ತೆ. ಆನಂತರ ಈ ರೀತಿ ಓಪನ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಇದರ ಒಳಗಡೆ ನಾವು ದಾರವನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾವು ದಾರವನ್ನು ಹಾಕ್ಕೊಂಡ್ವಿ ಅಂದರೆ ಈಸಿಯಾಗಿ ಈ ಬಟನ್ ಏನಿದೆ ಈ ಬಟನನ್ನು ಹಿಡ್ಕೊಂಡು ಎಳ್ಕೊಂಡ್ವಿ ಅಂದರೆ ದಾರ ಅನ್ನೋದು ಈಸಿಯಾಗಿ ಈಚೆ ಕಡೆ ಬರುತ್ತೆ. ಈ ರೀತಿಯಾಗಿ ನಾವು ನೀಟಾಗಿ ದಾರವನ್ನು ಒಂದೇ ನಿಮಿಷದಲ್ಲಿ ಪೋಣಿಸ್ಕೊಂಡು ಬಿಡ್ಬೋದು. ದಾರವನ್ನು ಪೋಣಿಸೋದಕ್ಕೆ ಆಗಲ್ಲ ಅನ್ನೋರು ಈ ರೀತಿ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಸಿಂಪಲ್ ಆದಂತಹ ಟಿಪ್ಸು ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಾವು ಬಟ್ಟೆಯನ್ನು ಕಟ್ ಮಾಡೋದಕ್ಕೆ ಕತ್ರಿಗಳನ್ನು ಯೂಸ್ ಮಾಡ್ತೀವಲ್ವ, ಆ ಕತ್ರಿಗಳು ತುಂಬಾ ಶಾರ್ಪಾಗಿದ್ದಷ್ಟು ಒಳ್ಳೆಯದು. ಏಕೆಂದರೆ ಬಟ್ಟೆಗಳನ್ನು ಕಟ್ ಮಾಡೋದಕ್ಕೆ ಕತ್ರಿ ಶಾರ್ಪಾಗಿದ್ರೇ ಬಟ್ಟೆ ನೀಟಾಗಿ ಕಟ್ಟಾಗುತ್ತೆ. ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕಟ್ಟಾಗದೇ ಇದ್ದರೂ ಬಟ್ಟೆ ಹೊಲಿಯೋದಕ್ಕೂ ಕೂಡ ಅಷ್ಟು ಸರಿ ಬರೋದಿಲ್ಲ. ಅದಕ್ಕೋಸ್ಕರ ಕತ್ರಿನ ಆವಾಗ ಆವಾಗ ನಾವು ಶಾರ್ಪ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯ ಸ್ಕ್ರಬ್ಬರ್ ಏನು ಬರುತ್ತೆ ಸ್ಟೀಲ್ದು, ಈ ಸ್ಕ್ರಬ್ಬರ್ನಿಂದ ನಾವು ಇದನ್ನು ಈ ರೀತಿ ಉಜ್ಕೊಂಡ್ವಿ ಅಂದರೆ ನೀಟಾಗಿ ಶಾರ್ಪ್ ಆಗುತ್ತೆ. ಕೆಲವೊಂದು ಸಲ ನಾವು ಈ ಥರ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಕತ್ರಿ ಅನ್ನೋದು ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಅಕಸ್ಮಾತ್ ವೇಸ್ಟ್ ಯಾವುದಾದ್ರೂ ಸ್ಕ್ರಬ್ಬರ್ ಇತ್ತಂದರೆ ಅದನ್ನು ಕತ್ರಿನಲ್ಲಿ ಸಣ್ಣ ಸಣ್ಣ ಪೀಸ್ಗಳ ರೀತಿಯಲ್ಲಿ ನಾವು ಕಟ್ ಮಾಡ್ಕೊಂಡ್ವಿ ಅಂದರೆ ಇನ್ನೂ ನೀಟಾಗೂ ಕೂಡ ಶಾರ್ಪ್ ಆಗುತ್ತೆ. ಇಲ್ಲ ಅಂದರೆ ಈ ರೀತಿ ಹೊಸ ಒಂದು ಸ್ಕ್ರಬ್ಬರನ್ನು ತೆಗೆದುಕೊಂಡು ನಾವು ಯಾವಾಗಾದರೂ ಬಟ್ಟೆಯನ್ನು ಕಟ್ ಮಾಡಬೇಕು, ಕತ್ರಿ ಶಾರ್ಪ್ ಆಗ್ತಾಯಿಲ್ಲ ಅನ್ನೋ ಟೈಪ್ನಲ್ಲಿ ಈ ಥರ ನಾವು ಉಜ್ಕೊಂಡ್ರೆ ನೀಟಾಗಿ ಕತ್ರಿ ಅನ್ನೋದು ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ವರ್ಕ್ ಆಗುವಂತಹ ಟಿಪ್ಸ್ ಅಂತಲೇ ಹೇಳ್ಬೋದು. ಟೈಲರಿಂಗ್ ಮಷೀನ್ ಇಟ್ಕೊಂಡಿರೋರ್ಗಂತನೂ ತುಂಬ ಈಸಿಯಾಗಿ ವರ್ಕ್ ಆಗುತ್ತೆ. ಈ ರೀತಿಯಾಗಿ ನಾವು ಎಲ್ಲವನ್ನು ಅಂಗಡಿಗೆ ತಗೊಂಡ್ಕೊಂಡು ಹೋಗಿ ಶಾರ್ಪ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ, ಅಂಥ ಟೈಮ್ನಲ್ಲಿ ಸಿಂಪಲ್ಲಾಗಿ ಮನೆಯಲ್ಲೇ ಈ ರೀತಿ ಕತ್ರಿಗಳನ್ನು ನಾವು ಶಾರ್ಪ್ ಮಾಡಿ ಇಟ್ಕೊಳ್ಬೋದು. ಹಾಗೆಯೇ ನಾವು ಬಟ್ಟೆ ಹೊಲ್ದಂಥ ಉಳಿದಂಥ ಈ ದಾರಗಳೇನಿದೆ ಇದನ್ನು ನಾವು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ತಾ ಇರ್ತೀವಲ್ವ, ಇವು ಎಷ್ಟೇ ನಾವು ಸುತ್ತಿ ಇಟ್ಟರೂ ಕೂಡ ಈ ದಾರಗಳು ಕಳ್ಕೊಂಡು ಒಂದಕ್ಕೊಂದು ನುಲ್ಕೊಳ್ತಾ ಇರುತ್ತೆ. ಹಾಗೆಯೇ ಇಟ್ಕೊಂಡಿರುವ ದಾರಗಳು ಅಷ್ಟೇ ತುಂಬಾ ಏನಾಗುತ್ತೆ, ಎಲ್ಲನೂ ಕೂಡ ಮಿಕ್ಸ್ ಆಗಿಬಿಡುತ್ತಲ್ವ. ಅಂಥ ಟೈಮ್ನಲ್ಲಿ ನೋಡಿ ಈ ರೀತಿಯ ವೇಸ್ಟು ದಾರದ ವೇಸ್ಟ್ ಭಾಗ ಉಳಿಯುತ್ತಲ್ವ ಲಾಸ್ಟ್ನಲ್ಲಿ, ಅದನ್ನು ನಾವು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಕಟ್ ಮಾಡಿಕೊಂಡು ನಾವು ಉಳಿದಿರುವಂಥ ದಾರಕ್ಕೆ ಯಾವ ರೀತಿ ಹಾಕೊಳ್ಳೋದು ಅಂತೇಳಿ ತೋರಿಸ್ತೀನಿ ನೋಡಿ. ಈ ಥರ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ದಾರಗಳು ಎಲ್ಲೂ ಕಳ್ಕೊಳ್ಳೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ಕಟ್ ಮಾಡ್ಕೊಂಡಿದ್ದನ್ನು ಮಧ್ಯಕ್ಕೆ ಸ್ವಲ್ಪ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಕತ್ತರಿನಲ್ಲಿ ಹುಷಾರಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕಟ್ ಮಾಡ್ಕೊಂಡಿದ್ದಂತನ್ನು ನಾವು ಯಾವ ದಾರ ಉಳ್ಕೊಂಡಿರುತ್ತೆ ಆ ದಾರವನ್ನು ಸುತ್ತಕೊಂಡ ನಂತರ ಲಾಸ್ಟಲ್ಲಿ ಉಳಿದಿರುವಂತಹ ದಾರದ ಸೈಡ್ನಲ್ಲಿ ನಾವು ಇದನ್ನು ಈ ರೀತಿಯಾಗಿ ಇಟ್ಕೊಂಡ್ವಿ ಅಂದರೆ ನೀಟಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ, ಅದು ಕಳ್ಕೊಳ್ಳೋದಿಲ್ಲ. ಈ ರೀತಿ ಎಲ್ಲ ದಾರಗಳಿಗೂ ಕೂಡ ನಾವು ಇದೇ ರೀತಿ ಫಾಲೋವನ್ನು ಮಾಡಿದ್ವಿ ಅಂತ ಅಂದರೆ ದಾರಗಳು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಲ್ಲ. ಹಾಗೆಯೇ ಒಂದಕ್ಕೊಂದು ಅವು ಗಂಟು ಹಾಕ್ಕೊಳ್ಳೋದು ಇಲ್ಲ. ಹಾಗೆ ನಾವು ಕೆಲವು ಬ್ಲೌಸ್ಗಳಿಗೆ ಈ ರೀತಿಯ ಬಟನ್ಸ್ಗಳನ್ನು ಹಾಕ್ತಾ ಇರ್ತೀವಲ್ವ, ಈ ರೀತಿ ಬಟನ್ಸ್ಗಳನ್ನು ಹೊರಗಡೆಯಿಂದ ತೆಗೆದುಕೊಂಡು ಬಂದು ಹಾಕ್ಕೊಳ್ತೀವಿ. ಕೆಲವೊಂದು ಬಾರಿ ಬಟನ್ ಇಲ್ಲ ಅಂದಾಗ ಸಡನ್ನಾಗಿ ನಾವು ಈ ಗುಂಡಿಯಿಂದನೇ ನಾವು ಬಟನನ್ನು ಯಾವ ರೀತಿ ಮಾಡ್ಕೊಳ್ಳೋದಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ನಾವು ಶರ್ಟ್ಗಳಿಗೆ ಯೂಸ್ ಮಾಡುವಂತಹ ಗುಂಡಿಯಿಂದ ಮಾಡ್ಕೊಳ್ಬೋದು. ನೋಡಿ, ನಿಮಗೆ ಯಾವ ಕಲರ್ ಬಟ್ಟೆಯಿಂದ ನಾವು ಗುಂಡಿಯನ್ನು ಮಾಡ್ಕೊಳ್ಬೇಕು ಆ ಬಟ್ಟೆಯನ್ನು ಸ್ವಲ್ಪ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ರೌಂಡ್ನ ಶೇಪಲ್ಲಾಗೋ ಅಥವಾ ಸ್ಕ್ವೇರ್ ಟೇಪ್ನಲ್ಲೋ ಈ ಥರ ಬಟ್ಟೆಯನ್ನು ಕಟ್ ಮಾಡಿಕೊಂಡು ಈ ಬಟನನ್ನು ನಾವು ಮಧ್ಯಕ್ಕೆ ಇಟ್ಕೊಂಡು ನೀಟಾಗಿ ಸುತ್ತಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಸುತ್ತಕೊಂಡ ನಂತರ ಸೂಜಿ ದಾರದಿಂದ ಇದನ್ನು ನಾವು ಟೈಟಾಗಿ ಹೊಲ್ಕೊಳ್ಬೇಕಾಗತ್ತೆ. ನೋಡಿ, ಸಿಂಪಲಾಗಿ ಸೂಜಿ ದಾರ ಹಾಗೆ ಒಂದು ಬಟನ್ನು ಬಟ್ಟೆ ಇದ್ದರೆ ಸಾಕು, ನಾವು ಬಟನ್ಗಳನ್ನು ರೆಡಿ ಮಾಡ್ಕೊಂಡು ಬಿಡ್ಬೋದು ಮನೆಯಲ್ಲೇ.
ನೋಡಿ, ಈ ರೀತಿಯಾಗಿ ಟೈಟಾಗಿ ನಾವು ಇದನ್ನು ಸೂಜಿಯಿಂದ ಹೊಲ್ಕೊಳ್ಬೇಕಾಗುತ್ತೆ. ಹೊಲಿದು ಒಂದು ನೀಟಾಗಿ ಗಂಟನ್ನು ಹಾಕ್ಕೊಂಡು ನಾವು ಉಳಿದಂಥ ದಾರವನ್ನು ಕಟ್ ಮಾಡಿಕೊಂಡು, ಹಾಗೆಯೇ ಉಳಿದಂಥ ಬಟ್ಟೆ ಏನಿದೆ ಅದನ್ನು ಕೂಡ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದೆಲ್ಲವನ್ನು ನೀಟಾಗಿ ಕಟ್ ಮಾಡ್ಕೊಂಡ್ವಿ ಅಂದರೆ ಸೂಪರಾಗಿರುವಂತಹ ಒಂದು ಬಟನ್ ಕೂಡ ರೆಡಿಯಾಗಿಬಿಡುತ್ತೆ. ನಾವು ಯಾವ ಬ್ಲೌಸಿಗೆ ಬೇಕು ಅದನ್ನು ಈಸಿಯಾಗಿ ಬಳಸ್ಕೊಳ್ಬೋದು. ಯಾವ ಕಾಸು ಕೊಟ್ಟು ತಗೊಬಂದು ಹಾಕ್ಕೊಳ್ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ನಾವು ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ದೊಡ್ಡ ಸೈಜಿನ ಗುಂಡಿ ಬೇಕಂದ್ರೂ ಕೂಡ ನಾವು ಇದೇ ರೀತಿಯಾಗಿ ಮಾಡಿಕೊಂಡು ನಾವು ಯಾವ ಬಟ್ಟೆಗೆ ಬೇಕೋ ಆ ಬಟ್ಟೆಗೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಸಿಂಪಲ್ ಆದಂತಹ ಈ ಟಿಪ್ಸ್ಗಳನ್ನು. ಈ ಟಿಪ್ಸ್ಗಳು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.